ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಸಕಲ ಸದ್ಭಕ್ತ ಸಕಲ ಶಿಷ್ಯವೃಂದಕ್ಕೆಲ್ಲ ಈ ಕಾರ್ತೀಕ ಮಾಸದ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ನಮ್ಮ ಭಾರತ ಹೆಮ್ಮೆಯ ಭಾರತ, ಇಡೀ ವಿಶ್ವಗುರು ಭಾರತ. ಏಕೆಂತಂದರೆ ಇಡೀ ಜಗತ್ತಿಗೆ ಜ್ಞಾನವನ್ನು ಅನಾದಿ ಕಾಲದಿಂದಲೂ ಬೋಧಿಸಿಕೊಂಡು ಗುರುವಿನ ಸ್ಥಾನದಲ್ಲಿ ಇಡೀ ಜಗತ್ತಿಗೆ ಜ್ಞಾನವನ್ನು ನೀಡುತ್ತಾ ಇರುವ ಏಕೈಕ ದೇಶ ಅಂತಂದರೆ ನಮ್ಮ ನಿಮ್ಮೆಲ್ಲರ ಮಾತೃಭೂಮಿಯಾದ ಈ ಭಾರತ ದೇಶ. ಈ ಭಾರತ ದೇಶದಲ್ಲಿ ಅನೇಕ ನಮ್ಮ ಸನಾತನವಾದ ಋಷಿ ಮುನಿಗಳಿಂದ ಅನೇಕ ವೈಜ್ಞಾನಿಕ ಶಾಸ್ತ್ರಗಳು, ಕಾಲಜ್ಞಾನಗಳು ಇಡೀ ಜಗತ್ತಿಗೆ ಬೆಳಕನ್ನು ನೀಡ್ತಾ ಇದ್ದಾವೆ. ಈ ಶಾಸ್ತ್ರದಿಂದ ಅಜ್ಞಾನದಿಂದ ಜ್ಞಾನದೆಡೆಗೆ ನಾವುಗಳು ಸಾಗಬಹುದಾಗಿದೆ. ಮಾನವ ಮಹಾದೇವನಾಗುವಂತಹ ಅನೇಕ ಶಾಸ್ತ್ರಗಳನ್ನು ನಮ್ಮ ಅನೇಕ ಋಷಿಮುನಿಗಳು ಕೊಡುಗೆಯಾಗಿ ನೀಡಿದ್ದಾರೆ. ಇಂತಹ ಶಾಸ್ತ್ರಗಳನ್ನು ನಾವು ವೈಜ್ಞಾನಿಕ ರೀತಿಯಲ್ಲಿ ಪರಿಪೂರ್ಣವಾಗಿ ಅಧ್ಯಯನವನ್ನು ಶುದ್ಧ ಮನಸ್ಸಿನಿಂದ ಮಾಡಿದಾಗ ಮಾತ್ರ ಮನುಷ್ಯನ ಆತ್ಮೋನ್ನತಿ ಉಂಟಾಗಿ ಈ ಮಾನವನ ದೇಹ ಮಹಾದೇವ ಆಗುತ್ತೆ. ಈ ದೇಹ ದೇವಾಲಯ ಆಗೋದರಲ್ಲಿ ಸಂಶಯವಿಲ್ಲ ಎಂಬ ಮಾತು ಖಂಡಿತ ಸತ್ಯವಾಗಿದೆ. ಆದ್ದರಿಂದ ನೋಡಿ, ನಾವು ಅನೇಕ ರೀ ಸಲ ಹೇಳ್ತಾ ಬರ್ತಾ ಇದ್ದೀವಿ. ಏಕೆಂದರೆ ಕಾಲಜ್ಞಾನಕ್ಕೆ ತುಂಬ ಇತಿಹಾಸ ಇದೆ. ನಮ್ಮ ಅನೇಕ ರಾಜಮನೆತನಗಳನ್ನು ನೋಡ್ತಾ ಬನ್ನಿ, ಎಲ್ಲ ಇದರೊಳಗೂ ಸಹ ಗುರು ಪರಂಪರೆ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಆ ಗುರುವಿನ ಪರಂಪರೆ ಮತ್ತು ಕಾಲಜ್ಞಾನದಿಂದ ರಾಜಮನೆತನಗಳು ಅತ್ಯದ್ಭುತವಾಗಿ ಇತಿಹಾಸದಲ್ಲಿ ನಮೂದೀಕರಿಸಿದೆ. ಇಂತಹ ಮಹತ್ವವಾದ ನಮ್ಮ ಕಾಲಜ್ಞಾನದ ಮಹತ್ವ ಈಗಿನ ಕಾಲದಲ್ಲಿ ಅಷ್ಟೊಂದು ಗಮನಾರ್ಹವಾಗ್ತಾ ಇಲ್ಲ. ಆದರೂ ಸಹ ಅನೇಕ ವಿದೇಶದವರು ಸಹ ಈ ಕಾಲಜ್ಞಾನವನ್ನು, ನಮ್ಮ ಭಾರತೀಯ ಶಾಸ್ತ್ರವನ್ನು ಅಧ್ಯಯನವನ್ನು ಮಾಡಿ ತಮ್ಮ ಜೀವನವನ್ನು ಸುಕೃತವನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಜೀವನವನ್ನು ಆನಂದ ರೀತಿಯಲ್ಲಿ ಸಾಗಿಸ್ತಾ ಇದ್ದಾರೆ, ಸಂತೋಷ ರೀತಿಯಲ್ಲಿ ಸಾಗಿಸ್ತಾ ಇದ್ದಾರೆ. ಆದರೆ ಇಡೀ ಜಗತ್ತಿಗೆ ಇಂತಹ ಜ್ಞಾನವನ್ನು ಕೊಟ್ಟ ನಮ್ಮ ಭಾರತೀಯರು ಅನೇಕ ಭಾರತೀಯರು ಸಹ ಈ ಶಾಸ್ತ್ರಗಳನ್ನು ಅಲ್ಲಗಳೀತಾ ತಮ್ಮ ಜೀವನವನ್ನು ವ್ಯರ್ಥವನ್ನಾಗಿ ಮಾಡ್ತಾ ಇದ್ದಾರೆ. ಯಾಕಪ್ಪ ಇದನ್ನು ತಿಳಿಸ್ತಾ ಇದ್ದೀವಿ ಅಂತಂದರೆ, ಇಂದಿನ ಕಾಲದಲ್ಲಿ ಅನೇಕ ರಾಜರುಗಳು ಸಹ ಈ ರಾಜಗುರುಗಳಿಂದ ಕಾಲಜ್ಞಾನದ ಮಹತ್ವವನ್ನು ಅರಿತು ತನ್ನ ಪ್ರಜೆಗಳನ್ನು ರಕ್ಷಣೆಯನ್ನು ಮಾಡ್ತಾ ಇದ್ರು ಮತ್ತು ಶತ್ರುಗಳನ್ನು ಜಯಿಸ್ತಾ ಇದ್ರು. ಹೀಗೆ ಇಂತಹ ಮಹತ್ವವಾದ ಈ ಕಾಲಜ್ಞಾನಕ್ಕೆ ಅನೇಕ ರೀತಿಯಿಂದ ವೈಜ್ಞಾನಿಕ ಶಾಸ್ತ್ರವಾಗಿದೆ. ಇದನ್ನು ಅನೇಕ ವಿದೇಶಿಗರು ಸಹ ಇವತ್ತಿನ ದಿನದಲ್ಲಿ ಅಧ್ಯಯನವನ್ನು ಮಾಡಿ ಅವರು ತಮ್ಮ ಬದುಕಿನಲ್ಲಿ ಜಯಶೀಲರಾಗ್ತಾ ಇದ್ದಾರೆ. ಯಾಕಪ್ಪ ಇದನ್ನು ತಿಳಿಸ್ತಾ ಇದ್ದೀವಿ ಅಂತಂದರೆ, ಮೊನ್ನೆ ನಡೆದ ರಕ್ತ ಚಂದ್ರಗ್ರಹಣದಲ್ಲಿ ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ಅದರ ಹಿಂದೆಯೇ ಸುಮಾರು ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳಿಂದನೇ ಸಹ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವುಗಳು ತಿಳಿಸ್ತಾ ಬರ್ತಾ ಇದ್ವಿ. ನೋಡಿ, ಇದು ಕಾಲಜ್ಞಾನ ಒಂದು ವೈಜ್ಞಾನಿಕ ಶಾಸ್ತ್ರ ಅನ್ನೋದಕ್ಕೆ ಶ್ರೀಪೀಠದಿಂದ ನಿದರ್ಶನವನ್ನು ನೀಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಇದು ನಮ್ಮ ಭಾರತಕ್ಕೆ ಅತ್ಯಂತ ಹೆಮ್ಮೆಯ ವಿಚಾರವಾಗಿದೆ ಮತ್ತು ನಮ್ಮೆಲ್ಲರಿಗೂ ಸಹ ಸಂತೋಷದಾಯಕವಾಗಿದೆ. ಏಕೆಂತಂದರೆ ನಮ್ಮ ನಿಮ್ಮೆಲ್ಲರ ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಶತ್ರುಗಳ ಒಳಸಂಚಿನಿಂದ ಬಚಾವಾಗಿದ್ದಾರೆ. ಏಕೆಂತಂದರೆ ಆ ಜಗನ್ಮಾತೆ ಇಷ್ಟಕಾಮೇಶ್ವರಿಯ ಅನುಗ್ರಹ ಅವರ ಮೇಲೆ ಸದಾ ಇರಲಿ ಅಂತಂದು ನಾವುಗಳು ಆ ದಿನವೇ ಸಹ ತಿಳಿಸಿದ್ದೀವಿ. ಏನಪ್ಪ ಅಂತಂದರೆ, ಏಳನೇ ತಾರೀಕು ಒಂಬತ್ತನೇ ತಿಂಗಳಿನಂದು ಎರಡು ಸಾವಿರದ ಇಪ್ಪತ್ತೈದು ರಕ್ತಚಂದ್ರಗ್ರಹಣದಲ್ಲಿ ಏಳನೇ ಪೇಜಿನಲ್ಲಿ ನಾವುಗಳು ತಿಳಿಸಿದ್ದೀವಿ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಜಿಯವರು ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ವಹಿಸಬೇಕು. ಹಾಗೆಯೇ ನಿಮ್ಮ ಸುತ್ತಲೂ ನಡೆಯುತ್ತಿರುವ ಅನೇಕ ಷಡ್ಯಂತ್ರಗಳಿಗೆ ನೀವು ಬಲಿಯಾಗದೆ ಅದನ್ನು ದಾಟಿ ನಮ್ಮ ಭಾರತವನ್ನು ಇನ್ನೂ ಉತ್ತುಂಗಕ್ಕೆ ಏರಿಸಬೇಕು ಎಂದು ಶುಭಾಶಯಗಳನ್ನು ತಿಳಿಸುತ್ತಾ, ಏಕೆಂದರೆ ಅವರಂತಹ ಧೀಮಂತ ನಾಯಕರುಗಳು ನಮ್ಮ ಭಾರತಕ್ಕೆ ಅತ್ಯವಶ್ಯಕವಾಗಿದೆ. ಅವರಂತಹ ನಿಸ್ವಾರ್ಥ ಸೇವೆ ನಮ್ಮ ಭಾರತಕ್ಕೆ ಬೇಕಾಗಿದೆ. ಏಕೆಂತಂದರೆ ನಿಷ್ಠಾವಂತ ಮತ್ತು ಇಡೀ ಭಾರತ ಮಾತೆಯ ಸೇವಕನೆಂದು ಕರೆದಿರುವ ಏಕೈಕ ಪ್ರಧಾನಿ ಯಾರಪ್ಪ ಅಂತಂದರೆ ಶ್ರೀಯುತ ನರೇಂದ್ರ ಮೋದಿಜಿಯವರು. ಹೀಗಾಗಿ ಅವರಿಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗಲಿ ಅಂತಂದು ಶ್ರೀಮಠದಿಂದ ಅವರಿಗೆ ಅನುಗ್ರಹವನ್ನು ಸಹ ಮಾಡ್ತಾ, ಅನೇಕ ಹಿತಶತ್ರುಗಳು ನಿಮ್ಮ ಮೇಲೆ ಹದ್ದಿನ ಕಣ್ಣನ್ನು ಇಟ್ಟಿರ್ತಾರೆ. ಏಕೆಂದರೆ ನಮ್ಮ ಭಾರತ ಅವರ ಕಪಿಮುಷ್ಟಿಗೆ ಸಿಗ್ತಾ ಇಲ್ಲ ಎನ್ನೋ ದುರುದ್ದೇಶವನ್ನು ಇಂತಹ ದೊಡ್ಡಣ್ಣರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ಸುಮಾರು ದಿನಗಳಿಂದಲೂ ಸಹ ಎಚ್ಚರಿಸ್ತಾ ಬರ್ತಾ ಇದ್ದೀವಿ. ಏಕೆಂದರೆ ಇಡೀ ಜಗತ್ತಿಗೆ ಯಾರು ದೊಡ್ಡಣ್ಣ ಅಂತಂದು ಹೇಳಿಕೊಂಡು ಇಂತಹ ಹೀನ ಕೃತ್ಯಗಳನ್ನು ಮಾಡುತ್ತಾ ನೇರವಾಗಿ ಎದುರಿಸಲಿಕ್ಕೆ ಸಾಧ್ಯವಾಗದಲೇ ಇಂತಹ ಕುತಂತ್ರ ನರಿಬುದ್ಧಿಯನ್ನು ತೋರಿಸ್ತಾ ಕುತಂತ್ರದಿಂದ ಹೇಗೆ ಇಂದಿನ ರಾಜರು ಅಂದರೆ ದುರ್ಬಲವಾಗಿರೋ ರಾಜ ಹೇಗೆ ರಾಜರನ್ನ ಅಂದರೆ ಪ್ರಬಲವಾಗಿರುವ ರಾಜರನ್ನ ಯಾವ ರೀತಿಯಿಂದ ಎದುರಿಸ್ತಾ ಇದ್ರು ಅಂದರೆ ಕುತಂತ್ರ ರೀತಿಯಿಂದ ಅವರಿಗೆ ಪ್ರಾಣಾಪಾಯವನ್ನು ಉಂಟು ಮಾಡ್ತಾ ಇದ್ರು ಇಂದಿನ ಕಾಲದಲ್ಲಿ. ಅಂತಹ ಕುತಂತ್ರ ಬುದ್ಧಿಯನ್ನ ಇಂತಹ ದೊಡ್ಡಣ್ಣ ರಾಷ್ಟ್ರಗಳು ಅನೇಕ ಅವರ ಜೊತೆಯಲ್ಲಿರುವ ರಾಷ್ಟ್ರಗಳು ಸೇರಿ ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗೆ ಪ್ರಾಣಾಪಾಯವನ್ನು ಉಂಟು ಮಾಡ್ತಾ ಇದ್ದವು ಅಂತಂದೇಳಿ ಇಂತಹ ಕುತಂತ್ರಗಳಿಂದ ಪ್ರಬಲವಾದ ರಾಜನನ್ನ ಪ್ರಾಣಕ್ಕೆ ಕಂಟಕವನ್ನು ಹಿಂದಿನಿಂದಲೂ ಉಂಟು ಮಾಡ್ತಾ ಇದ್ರು. ಇಂತಹ ರಾಜನೀತಿಯನ್ನ ಇಂತಹ ದೊಡ್ಡಣ್ಣನಾದ ರಾಷ್ಟ್ರ ನಮ್ಮ ಭಾರತದ ಮೇಲೆ ಕುದೃಷ್ಟಿಯನ್ನ ಬೀರಿ ನಮ್ಮ ಭಾರತವನ್ನ ಅವರ ಕಪಿಮುಷ್ಟಿಗೆ ತೆಗೆದುಕೊಳ್ಳಬೇಕು ಅಂತಂದು ಇಂತಹ ಕುಕೃತ್ಯವನ್ನ ನಡೆಸಲಿಕ್ಕೆ ಅವಣಿಸ್ತಾ ಇತ್ತು ಅಂತಂದೇಳಿ ಆ ದಿನವೇ ಸಹ kalagnanaದ ಪ್ರಕಾರ ವೈಜ್ಞಾನಿಕ ರೀತಿಯಿಂದ ಗ್ರಹಗಳ ಚಲನವಲನದಿಂದ ನಾವು ಆ ದಿನದನೇ ಸಹ ತಿಳಿಸಿದ್ವಿ. ಆಗ ಅದನ್ನು ತಿಳಿಸಿದ್ದು ನೋಡಿ ಎಂತಹ ಇದಾಯಿತು ಅಂತಂದರೆ, ರಷ್ಯಾದ ಅಧ್ಯಕ್ಷರಾದ ಪುಟಿನ್ರವರು ಚೀನಾದಲ್ಲಿ ಪ್ರಧಾನಿ ಮೋದಿಗೆ ಹತ್ಯೆಯ ಸಂಚನ್ನ ಉಂಟು ಮಾಡಿದ್ವು ಅಂತಂದೇಳಿ ನಾವುಗಳು ನಿನ್ನೆ ಮೊನ್ನೆಯಿಂದ ಕೆಲವೊಂದು ಸುದ್ದಿ ಮಾಧ್ಯಮಗಳು ಮತ್ತು ದಿನಪತ್ರಿಕೆಯಲ್ಲಿ ಓದಿ ತುಂಬ ಕಳವಳ ಉಂಟಾಯಿತು. ನಾವೆಲ್ಲರೂ ಸಹ ದೀರ್ಘಾಯುಷ್ಯು ಪ್ರಾಪ್ತಿಯಾಗಲಿ ಶ್ರೀಯುತ ಮೋದಿಜಿಯವರಿಗೆ, ಇನ್ನೂ ಅವರ ಸೇವೆ ನಮ್ಮ ಭಾರತಕ್ಕೆ ಬರಲಿ, ಅದ್ವಿತೀಯವಾದಂತಹ ಇಂತಹ ಪುರುಷ ಲೋಕಮಾನ್ಯವಾಗಲಿ ಅಂತಂದೇಳಿ ನಾವುಗಳೆಲ್ಲ ಸದಾ ಹಾರೈಸ್ತಾ ಇರ್ತೀವಿ. ಆದರೆ ನೋಡಿ, ಚೀನಾದಲ್ಲಿ ಪತ್ರಿಕೆಯಲ್ಲಿ ಬಂದಿರೋದು, ಚೀನಾದಲ್ಲಿ ಪ್ರಧಾನಿ ಮೋದಿ ಹತ್ಯೆಗೆ ಸಂಚು, ಕಾರಲ್ಲಿ ಕರೆದೊಯ್ದ ಕರೆದೊಯ್ದು ಪಾರು ಮಾಡಿದ ಪುಟಿನ್ ಅಂತಂದೇಳಿ ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಮಾಡಿದ ವಿಚಾರವನ್ನು ಓದಿ ತುಂಬ ಅತ್ಯಂತ ದುಃಖ ಉಂಟಾಯಿತು. ಏಕೆಂದರೆ ಇಂತಹ ಕುಕೃತ್ಯವನ್ನು ಇಂತಹ ದೊಡ್ಡಣ್ಣ ಆದ ರಾಷ್ಟ್ರಗಳು ಮತ್ತು ಅನೇಕ ರಾಷ್ಟ್ರಗಳು ಅವರ ಜೊತೆಯಲ್ಲಿ ಕೈ ಜೋಡಿಸಿಕೊಂಡು ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿ ಮಂತ್ರಿಯವರಿಗೆ ಇಂತಹ ಸಂಚನ್ನು ಉಂಟು ಮಾಡ್ತಾ ಇರೋದು ತುಂಬ ಕಳವಳನ್ನು ಉಂಟು ಮಾಡಿದೆ. ಆದರೆ ಕಾಲಜ್ಞಾನದಲ್ಲಿ ಬರ್ತಾ ಇರೋದು ಒಂದು ವಿಚಾರ ಏನಪ್ಪ ಅಂತಂದರೆ, ಶ್ರೀಯುತ ಮೋದಿಜಿಯವರ ಗ್ರಹಗತಿಗಳ ಆಧಾರದಿಂದ ಅವರಿಗೆ ಇಂತಹ ಅನೇಕ ಎಷ್ಟೋ ಕುತಂತ್ರಗಳನ್ನು ಸಹ ಮಾಡಿದ್ರೂ ಸಹ ಅವರು ಖಂಡಿತ ಜಯಶಾಲಿ ಆಗ್ತಾರೆ. ಅವರಿಗೆ ಸದಾ ನಮ್ಮ ನೂರ ನಲವತ್ತು ಕೋಟಿ ಭಾರತೀಯರ ಆಶೀರ್ವಾದ ಅವರ ಮೇಲೆ ಇರೋದ್ರಿಂದ ಇಂತಹ ಯಾವ ಷಡ್ಯಂತ್ರಗಳು ಸಹ ನಮ್ಮ ಮೋದಿಜಿಯವರ ಮೇಲೆ ಕೆಲಸವನ್ನು ಮಾಡೋದಿಲ್ಲ. ಅವರು ಎಲ್ಲ ಇಂತಹ ದುಷ್ಕೃತ್ಯಗಳಿಂದ ಪಾರಾಗ್ತಾರೆ, ದೀರ್ಘಾಯುಷ್ಯವಂತರಾಗ್ತಾರೆ ಅಂತಂದೇಳಿ ನಾವುಗಳು ಸಹ ಅನುಗ್ರಹವನ್ನು ಮಾಡ್ತಾ ಇದ್ದೀವಿ. ಆದಷ್ಟೂ ಸಹ ನಮ್ಮ ಶ್ರೀಯುತ ನರೇಂದ್ರ ಮೋದಿಜಿಯವರು ತಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಇನ್ನೂ ಹೆಚ್ಚಿನ ಭದ್ರತೆಯನ್ನು ವಹಿಸುವುದು ಸೂಕ್ತ ಅಂತಂದೇಳಿ ಮತ್ತೊಮ್ಮೆ ತಿಳಿಸುತ್ತಾ ಈ ವಿಚಾರವನ್ನು ಆದಷ್ಟು ಎಲ್ಲರಿಗೂ ಸಹ, ಕೇಂದ್ರದವರಿಗೂ ಸಹ, ಎಲ್ಲ ಶಿಷ್ಯಂದಿರೂ ಸಹ ಶ್ರದ್ಧಾಪೂರ್ವಕವಾಗಿ ಯಾರು ಭಾರತೀಯ ನಿಷ್ಠೆ ಇರ್ತೀರೋ ಆ ಸಂದೇಶವನ್ನು ಅವರಿಗೆ ತಲುಪುವ ಹಾಗೆ ಕಳುಹಿಸಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಮತ್ತೊಮ್ಮೆ ಕಾಲಜ್ಞಾನ ಅನ್ನೋದು ವೈಜ್ಞಾನಿಕ ಶಾಸ್ತ್ರ, ಇದು ನಮ್ಮ ಭಾರತ ಹೆಮ್ಮೆಯ ಶಾಸ್ತ್ರ ಅಂತಂದೇಳಿ ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಮತ್ತು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸನ್ಮಂಗಳವನ್ನು ದಯಪಾಲಿಸಲಿ ಅಂತಂದೇಳಿ ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.